ಈ ಹಿಂದೆಲ್ಲ ಬ್ಯಾಂಕಿಗೆ ನುಗ್ಗಿ ದರೋಡೆ, ಮನೆಗೆ ನುಗ್ಗಿ ದರೋಡೆ, ಹಾದಿಯಲ್ಲಿ ನಿಂತು ದರೋಡೆ, ಇಂತಹ ಪ್ರಕರಣಗಳು ನಡೀತಾ ಇತ್ತು. ಆದರೆ ಇದೀಗ ಕಾಲ ಬದಲಾಗಿದೆ. ಖಾತೆಗೆ ಕನ್ನ ಹಾಕುವ ಕದಿಮರು ಅಲ್ಲಿಂದಲೇ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿಯನ್ನ ಎಗರಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಹೀಗೆ ಸೈಬರ್ ವಂಚಕರ ಜಾಲಕ್ಕೆ ಸಿಲುಕಿ ಮೋಸ ಹೋಗುತ್ತಿರುವವರ ಪೈಕಿ ಶಿಕ್ಷಿತರ ಸಂಖ್ಯೆಯೇ ದೊಡ್ಡ ಪ್ರಮಾಣದಲ್ಲಿರುವುದು ಮಾತ್ರ ದುರಂತ. ಪೊಲೀಸ್ ಇಲಾಖೆಯ ಮಾಹಿತಿಗಳೇ ಹೇಳುವಂತೆ ಇಂತಹ ಸೈಬರ್ ವಂಚಕರ ಬಲೆಗೆ ಸಿಕ್ಕವರು ಬಹುತೇಕರು ಕೂಡ ಎಜುಕೇಟೆಡ್ ಜನ. ಹೀಗೆ ನಲವತ್ತ ಒಂಬತ್ತು ರೂಪಾಯಿಗೆ ನಲವತ್ತ ಎಂಟು ಮೊಟ್ಟೆಗಳು ಮನೆ ಬಾಗಿಲಿಗೆ ಫ್ರೀ ಡೆಲಿವರಿಯಾಗಲಿದೆ ಅನ್ನುವ ಆಫರ್ ನೋಡಿ ಇದೀಗ ನಲವತ್ತ ಎಂಟು ಸಾವಿರ ರೂಪಾಯಿಯನ್ನ ಕಳೆದುಕೊಂಡಿದ್ದಾರೆ. ಹೌದು, ವಸಂತನಗರದ ಮೂವತ್ತೆಂಟು ವರ್ಷದ ಗೃಹಿಣಿಯೊಬ್ಬರಿಗೆ ಅವರ ಇಮೇಲಿಗೆ ನಲವತ್ತೊಂಬತ್ತು ರೂಪಾಯಿಗೆ ನಲವತ್ತೆಂಟು ಮೊಟ್ಟೆಗಳು ಫ್ರೀಯಾಗಿ ನಿಮ್ಮ ಮನೆಗೆ ಡೆಲಿವರಿಯನ್ನ ಕೊಡುವುದಾಗಿ ತಿಳಿಸಿದ್ರು. ಈ ಇಮೇಲ್ನಲ್ಲಿದ್ದ ಮಾಹಿತಿಗಳನ್ನು ನೋಡಿದ ಮಹಿಳೆ ಫಿದಾ ಆಗಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಆ ಆಫರ್ ಕೂಡ ಫಿದಾ ಆಗುವಂತೆಯೇ ಇತ್ತು. ಯಾಕಂತಂದ್ರೆ ಕೋಳಿ ಮೊಟ್ಟೆಯನ್ನ ಹೇಗೆ ಇಡ್ತದೆ, ಅದನ್ನ ನಾವು ಹೇಗೆ ಸಂರಕ್ಷಣೆ ಮಾಡುತ್ತೇವೆ, ಮೊಟ್ಟೆಯಲ್ಲಿರುವ ವಿಟಮಿನ್ಗಳೇನು, ಅದನ್ನ ತಿಂದರೆ ದೇಹಕ್ಕೆ ಏನು ಲಾಭ, ಹೀಗೆ ಆಕರ್ಷಕವಾಗಿ ವಿವರಗಳ ಸಹಿತ ಚಿತ್ರದೊಂದಿಗೆ ನೀಡಲಾಗಿತ್ತು. ಒಂದು ಕಡೆ ಆಕರ್ಷಕವಾಗಿರುವ ವಿವರಣೆ, ಮತ್ತೊಂದು ಕಡೆ ಆಕರ್ಷಕವಾದ ದರ. ಹೀಗಾಗಿಯೇ ಮಹಿಳೆ ಬಂದ ಲಿಂಕ್ ಅನ್ನ ಕ್ಲಿಕ್ಕಿಸಿದ್ದಾರೆ. ಎಂಟು ಡಜನ್ ಮೊಟ್ಟೆಗೆ ತೊಂಬತ್ತೊಂಬತ್ತು ರೂಪಾಯಿ, ನಾಲ್ಕು ಡಜನ್ ಮೊಟ್ಟೆಗೆ ನಲವತ್ತೊಂಬತ್ತು ರೂಪಾಯಿ, ಜೊತೆಗೆ ಫ್ರೀ ಹೋಮ್ ಡೆಲಿವರಿ. ಯಾರಿಗುಂಟು ಯಾರಿಗಿಲ್ಲ, ಸಿಕ್ಕಿದ್ದೇ ಸೀರುಂಡೆ ಅಂತ ಮಹಿಳೆ ಲಿಂಕನ್ನು ಕ್ಲಿಕ್ ಮಾಡಿದ್ದಾರೆ. ಅಷ್ಟಕ್ಕೆ ಅದು ನಿಂತಿಲ್ಲ. ಮುಂದೆ ಸಾಕ್ತಾ ಸಾಕ್ತಾ ಒ ಟಿ ಪಿಯನ್ನು ಕೇಳಿದೆ. ಒ ಟಿ ಪಿಯನ್ನು ಕೂಡ ಕೊಟ್ಟಿದ್ದಾರೆ. ಅದಾದ ಕೆಲವೇ ಕ್ಷಣಗಳಲ್ಲಿ ಅವರ ಖಾತೆಯಿಂದ ನಲವತ್ತೆಂಟು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿ ಹಣ ಡಿಡಕ್ಟ್ ಆಗಿದೆ. ಜನಪ್ರಿಯ ಫುಡ್ ಡೆಲಿವರಿ ಸಂಸ್ಥೆಯ ಹೆಸರಿನಲ್ಲಿ ಬಂದ ಇಮೇಲ್ ಆಗಿದ್ದರಿಂದ ಆ ಮಹಿಳೆಗೊಂದು ನಂಬಿಕೆ ಇತ್ತು. ಆದರೆ ಯಾವಾಗ ಖಾತೆಯಿಂದ ನಲವತ್ತೆಂಟು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿ ಶೈನ್ ಮೊಬೈಲ್ ಹೆಚ್ ಯು ಅನ್ನುವ ಕಂಪನಿಗೆ ಹೋಯಿತೋ, ನಾನು ಮೋಸ ಹೋಗಿದ್ದೇನೆ ಅನ್ನುವುದು ಗೊತ್ತಾಗಿದೆ. ಈ ಖಾತೆಯಲ್ಲಿ ಮತ್ತಷ್ಟು ಹಣಗಳಿತ್ತು, ಎಲ್ಲಿ ಕಳೆದುಕೊಳ್ಳುತ್ತೇನೋ ಅನ್ನುವ ಆತಂಕವೂ ಮಹಿಳೆಗೆ ಶುರುವಾಗಿದೆ. ಆದರೆ ಅಷ್ಟು ಹೊತ್ತಿಗೆ ಅವರ ಕೈ ಹಿಡಿದದ್ದು ಅವರ ಬ್ಯಾಂಕ್. ಯಾವಾಗ ನಲವತ್ತೆಂಟು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿ ಇವರ ಖಾತೆಯಿಂದ ಡಿಡಕ್ಟ್ ಆಯಿತೋ, ತಕ್ಷಣ ಬ್ಯಾಂಕ್ನ ಸಿಬ್ಬಂದಿ ಕರೆ ಮಾಡಿದ್ದಾರೆ. ಈ ಟ್ರಾನ್ಸಾಕ್ಷನ್ ಕುರಿತಂತೆ ವಿವರಗಳನ್ನು ಕೇಳಿದ್ದಾರೆ. ನೀವೇ ಟ್ರಾನ್ಸಾಕ್ಷನ್ ಮಾಡಿದ್ದೋ ಹೌದೋ ಅಲ್ವೋ ಮಾಹಿತಿಗಳನ್ನು ಅವರು ಕನ್ಫರ್ಮ್ ಮಾಡಿಕೊಳ್ಳಬೇಕಾಗಿತ್ತು. ಆಪತ್ ಬಾಂಧವನಂತೆ ಬಂದ ಕರೆಗೆ ಪ್ರತಿಕ್ರಿಯೆ ನೀಡಿದಂತಹ ಈ ಮಹಿಳೆ, ಹೌದು, ನಾನು ಮೊಟ್ಟೆಯಾಸೆಗೆ ಬಿದ್ದು ಮೋಸ ಹೋಗಿದ್ದೇನೆ ಅಂತ ಹೇಳಿದ್ದಾರೆ. ತಕ್ಷಣ ಬ್ಯಾಂಕ್ನವರು ಆ ಮಹಿಳೆಯ ಖಾತೆಯನ್ನು ನಿರ್ಬಂಧಿಸಿದ್ದಾರೆ. ಜೊತೆಗೆ ಸಮೀಪದ ಸೈಬರ್ ಠಾಣೆಗೆ ಹೋಗಿ ದೂರನ್ನ ಸಲ್ಲಿಸುವಂತೆ ಹೇಳಿದ್ದಾರೆ. ಇದೀಗ ಮಹಿಳೆ ಆನ್ಲೈನ್ ಮೂಲಕ ತಾನು ಮೋಸ ಹೋಗಿರುವ ವಿವರಗಳನ್ನು ಸೈಬರ್ ಪೊಲೀಸರಿಗೆ ಸಲ್ಲಿಸಿದ್ದಾರೆ. ಸೈಬರ್ ಪೊಲೀಸರು ಮುಂದಿನ ಕ್ರಮಗಳನ್ನು ಕೈಗೊಳ್ಳುತ್ತಾ ಇದ್ದಾರೆ. ಮೇಲ್ನೋಟಕ್ಕೆ ಈ ಘಟನೆ ಫನ್ನಿ ಅನ್ನಿಸಬಹುದು, ಆದರೆ ತುಂಬಾ ಸೀರಿಯಸ್ ಆಗಿರುವಂತಹ ವಿಚಾರ ಇದು. ನಮಗೂ ನಿಮಗೂ ಕೂಡ ಇಂತಹ ಸಾವಿರಾರು ಮೇಲ್ಗಳು, ಸಾವಿರಾರು ಕರೆಗಳು, ಇದೀಗ ವಾಟ್ಸಪ್ನಲ್ಲೂ ಕೂಡ ನೂರಾರು ಲಿಂಕ್ಗಳು ಬಂದು ಬೀಳುತ್ತವೆ. ಅವುಗಳನ್ನು ಹಿಂದೆ ಮುಂದೆ ನೋಡದೆ ಕ್ಲಿಕ್ ಮಾಡಿದರೆ ಹೀಗೆ ಖಾತೆಯಲ್ಲಿ ಇರೋ ಹಣವನ್ನು ನಾವು ಕಳೆದುಕೊಳ್ಳಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಮುಂಜಾಗ್ರತೆಯನ್ನು ವಹಿಸಲೇಬೇಕು. ಅಷ್ಟು ಮಾತ್ರವಲ್ಲದೆ ಪೊಲೀಸ್ ಇಲಾಖೆ ನೂರಾರು ಸಲ ಜನರನ್ನ ಎಚ್ಚರಿಸುವ ಕೆಲಸವನ್ನು ಮಾಡ್ತಾ ಇದೆ. ಅದ್ಯಾವುದಕ್ಕೂ ಕಿವಿ ಕೊಡೋದಕ್ಕೆ ನಮಗೆ ಪುರುಸೊತ್ತೇ ಇಲ್ಲ. ಹೀಗಾಗಿಯೇ ನಾವು ಸೈಬರ್ ಕ್ರೈಮ್ ವಂಚಕರ ಬಲೆಗೆ ಬೀಳ್ತಾನೆ ಇದ್ದೇವೆ, ಮುಂದೆಯೂ ಬೀಳೋ ಸ್ಥಿತಿಯಲ್ಲಿದ್ದೇವೆ. ಇನ್ನಾದರೂ ನಾವು ಎಚ್ಚೆತ್ತುಕೊಳ್ಳಬೇಕಿದೆ.